ಪ್ರಿಯ ವೀಕ್ಷಕರೇ ನಮಸ್ಕಾರ. ಪ್ರಿಯ ವೀಕ್ಷಕರೇ, ಈ ಪ್ರಪಂಚದ ಒಂದು ರೂಲ್ ಇದೆ, every rule has an exception ಅಂತ. ಅಂದರೆ ಪ್ರತಿಯೊಂದಕ್ಕೂ ಆರ್ ಅಥವಾ ಅಥವಾ ಅಂತ ಒಂದು ಆಪ್ಷನ್ ಇದ್ದೇ ಇರುತ್ತೆ, ಓಕೆನಾ? ಈ ಬಾಲಾರಿಷ್ಟ ದೋಷಕ್ಕೆ ಸಂಬಂಧಪಟ್ಟಂತೆ ಬಾಲಾರಿಷ್ಟ ದೋಷ ಜಾತಕದಲ್ಲಿ ಇದ್ರೂ ಕೆಲವೊಂದು ಬೇರೆ ಶುಭ ಗ್ರಹಗಳ ಸ್ಥಿತಿಯಿಂದ ಆ ಬಾಲಾರಿಷ್ಟ ದೋಷ ನೀವು ಖಂಡಿತ ನಿವಾರಣೆ ಆಗುತ್ತೆ ವೀಕ್ಷಕರೇ. ಫಾರ್ ಎಕ್ಸಾಂಪಲ್ಲು, ಇವಾಗ ನಾವು ಬ್ಲಡ್ ಟೆಸ್ಟ್ ಮಾಡ್ಸಕ್ಕೆ ಹೋಗ್ತೀವಿ. ಬ್ಲಡ್ ಟೆಸ್ಟ್ ಮಾಡ್ಸಕ್ಕೆ ಹೋದಾಗ ವೈಟ್ ಬ್ಲಡ್ ಸೆಲ್ಸ್ನ ನೋಡ್ತೀವಿ, ಪ್ಲೇಟ್ಲೆಟ್ ಕೌಂಟ್ನ ನೋಡ್ತೀವಿ, ರೆಡ್ ಬ್ಲಡ್ ಸೆಲ್ಸ್ನ ನೋಡ್ತೀವಿ, ಲಿಂಫೋಸೈಟ್ಸ್ಗಳು ನೋಡ್ತೀವಿ, ಮತ್ತು ಬೇರೆ ಇನ್ನೂ ಉಳಿದಿರ್ತಕ್ಕಂತಹ ಎಲ್ಲ ಪ್ಯಾರಾಮೀಟರ್ಸ್ಗಳನ್ನ ನಾವು ಸ್ಟಡಿ ಮಾಡಿ ಡಾಕ್ಟರ್ ರಿಪೋರ್ಟ್ ಕೊಡ್ತಾನೆ. ಅದೇ ರೀತಿ ಜಾತಕದಲ್ಲಿ ಬೇರೆ ಎಲ್ಲ ಗ್ರಹ ಸ್ಥಿತಿಗಳನ್ನು ನಾವು ಸ್ಟಡಿ ಮಾಡಬೇಕು, ಎಲ್ಲದೂ ಗ್ರಹ ಸ್ಥಿತಿಗಳನ್ನ ಸ್ಟಡಿ ಮಾಡಬೇಕು. ಸೊ ಬಾಲಾರಿಷ್ಟ ದೋಷ ಇದ್ರೂ ಬೇರೆ ಒಂದು ಶುಭ ಗ್ರಹಗಳ ಸ್ಥಿತಿಯಿಂದ ಮಗುವಿಗೆ ಇರ್ತಕ್ಕಂಥ ಬಾಲಾರಿಷ್ಟ ದೋಷ ನಿವಾರಣೆ ಆಗುತ್ತೆ. ಸೊ ಬಾಲಾರಿಷ್ಟ ದೋಷ ನಿವಾರಣೆಯಾಗುವಂತಹ ಶುಭ ಗ್ರಹ ಸ್ಥಿತಿಗಳನ್ನ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಮೊದಲಿಗೆ ಗುರುವು ಲಗ್ನದಲ್ಲಿ ಬಲಿಷ್ಠನಾಗಿದ್ದರೆ ಬಾಲಾರಿಷ್ಟ ದೋಷ ನಿವಾರಣೆ ಆಗುತ್ತೆ ವೀಕ್ಷಕರೇ. ಮತ್ತೆ ಇನ್ನೊಂದು, ಲಗ್ನಾಧಿಪತಿಯು ಪ್ರಬಲನಾಗಿದ್ದು ಶುಭ ದೃಷ್ಟಿಗೆ ಒಳಗಾಗಿದ್ದರೆ ಬಾಲಾರಿಷ್ಟ ದೋಷ ತಪ್ಪುತ್ತೆ. ಫಾರ್ ಎಕ್ಸಾಂಪಲ್, ತುಲಾ ಲಗ್ನ ಅಂತ ತಗೊಳೋಣ. ತುಲಾ ಲಗ್ನಕ್ಕೆ ಶುಕ್ರ ಅಧಿಪತಿ, ಶುಕ್ರ ಅವನು ಷಷ್ಠ್ಯಾಧಿಪತಿ ಆಗ್ತಾನೆ. ಷಷ್ಠ್ಯಾಧಿಪತಿ ಬಂದು ಸಾರಿ ತುಲಾ ಲಗ್ನಕ್ಕೆ ಶುಕ್ರ ಅಧಿಪತಿ, ಅವನು ಅಷ್ಟಮಾಧಿಪತಿನೂ ಆಗ್ತಾನೆ. ಅಷ್ಟಮಾಧಿಪತಿ ಶುಕ್ರ ಷಷ್ಠದಲ್ಲಿ ಮೀನದಲ್ಲಿ ಉಚ್ಚನಾಗಿದ್ದರೆ ಮತ್ತೆ ಆ ಶುಕ್ರನ ಮೇಲೆ ಗುರುವಿನ ದೃಷ್ಟಿ ಇದ್ದರೆ ಆ ಜಾತಕದಲ್ಲಿ ಬಾಲಾರಿಷ್ಟ ದೋಷ ಮತ್ತು ಮೃತ್ಯುಪೂರಕ ಗಂಡಾಂತರಗಳು ಇದ್ರೂ ಬಾಲಾರಿಷ್ಟ ದೋಷ ಕಂಪ್ಲೀಟ್ ಆಗಿ ವಾಶೌಟ್ ಆಗುತ್ತೆ ವೀಕ್ಷಕರೇ. ಮತ್ತೆ ಇನ್ನೊಂದು, ಚಂದ್ರ ಅಷ್ಟಮದಲ್ಲಿದ್ದರೂ ಗುರುವಿನ, ಶುಕ್ರನ ಅಥವಾ ಬುಧನ ದ್ರೇಕ್ಕಣದಲ್ಲಿದ್ದರೆ ಬಾಲಾರಿಷ್ಟ ದೋಷದ ಭಯವಿಲ್ಲ. ಮತ್ತೆ ಇನ್ನೊಂದು, ಪೂರ್ಣಚಂದ್ರನು ಶುಭ ರಾಶಿಯಲ್ಲಿ ಒಳ್ಳೆ ದೃಷ್ಟಿಗೆ ಒಳಗಾಗಿದ್ದರೆ ಬಾಲಾರಿಷ್ಟ ದೋಷವು ಧ್ವಂಸವಾಗುತ್ತೆ. ಪೂರ್ಣಚಂದ್ರ ಅಂತ ಹೇಳಿದ್ರೆ ಮಗು ಹುಣ್ಣಿಮೆ ದಿನ ಹುಟ್ಟಿದ್ರು ಚಂದ್ರನ ಮೇಲೆ ಶುಭ ದೃಷ್ಟಿ ಇದ್ದರೆ ಮತ್ತೆ ಚಂದ್ರ ಶುಭ ರಾಶಿಯಲ್ಲಿದ್ದರೆ ಆ ಜಾತಕದಲ್ಲಿ ಬಾಲಾರಿಷ್ಟ ದೋಷ ಇದ್ರೂ ಬಾಲಾರಿಷ್ಟ ದೋಷ ನಿವಾರಣೆ ಆಗುತ್ತದೆ. ಬುಧನ, ಶುಕ್ರನ ಅಥವಾ ಗುರುವಿನ ಪರಿಸ್ಥಿತಿ ಪ್ರಬಲವಾಗಿದ್ದರೆ ಅದು ಬಾಲಾರಿಷ್ಟ ದೋಷಕ್ಕೆ ಪ್ರತಿಬಂಧಕ ಸ್ಥಿತಿಯನ್ನ ಒಡ್ಡುತ್ತದೆ. ಆರರಲ್ಲಿ ಚಂದ್ರನಿದ್ದರೂ ಗುರು, ಶುಕ್ರ ಅಥವಾ ಬುಧ ಇತರ ದ್ರೇಕಣದಲ್ಲಿದ್ದರೆ ಬಾಲಾರಿಷ್ಟ ದೋಷವು ಕಂಡುಬರುವುದಿಲ್ಲ. ಮತ್ತೆ ಇನ್ನೂ ಒಂದು, ಪೂರ್ಣಚಂದ್ರನು ಅಂದ್ರೆ ಹುಣ್ಣಿಮೆ ಚಂದ್ರ, ಮಗು ಹುಣ್ಣಿಮೆ ದಿನ ಹುಟ್ಟಿದ್ರೆ ಅದು ಜಾತಕದಲ್ಲಿ ಪೂರ್ಣಚಂದ್ರ ಅಂತ ಬರುತ್ತೆ. ಪೂರ್ಣಚಂದ್ರನು ಶುಭ ಗ್ರಹಗಳ ನಡುವೆ ಇದ್ದರೆ ಮಗುವಿಗೆ ಬಾಲಾರಿಷ್ಟದ ಭಯವಿರುವುದಿಲ್ಲ. ಪೂರ್ಣಚಂದ್ರನು ಆರರಲ್ಲೋ ಎಂಟರಲ್ಲೋ ಇದ್ದರೂ ಕೂಡ ಪೂರ್ಣಿಮಾ ದಿವಸಗಳಲ್ಲಿ ಹುಟ್ಟಿದ ಮಗುವನ್ನ ಕಾಪಾಡುತ್ತದೆ. ಪೂರ್ಣಚಂದ್ರನ ದೃಷ್ಟಿ ಲಗ್ನದ ಮೇಲಿರುವಾಗ ಗುರುವು ಕೇಂದ್ರದಲ್ಲಿದ್ದರೆ ಬಾಲಾರಿಷ್ಟ ದೋಷದ ಭಯವಿಲ್ಲ. ಶುಭ ಷಡ್ವರ್ಗದಲ್ಲಿರುವ ಪಾಪಗ್ರಹಗಳನ್ನ ಶುಭ ನವಾಂಶಗಳಲ್ಲಿರುವ ಶುಭ ಗ್ರಹಗಳು ವೀಕ್ಷಿಸಿದರೆ ಬಾಲಾರಿಷ್ಟ ಬಾಧೆ ನಿವಾರಣೆಯಾಗುತ್ತದೆ. ವೀಕ್ಷಕರೇ, ಇದು ಬಾಲಾರಿಷ್ಟ ದೋಷ ನಿವಾರಣೆಯಾಗುವಂತಹ ಶುಭ ಗ್ರಹ ಸ್ಥಿತಿಗಳು. ಮುಂದಿನ ಸಂಚಿಕೆಯಲ್ಲಿ ನಾನು ಬಾಲಾರಿಷ್ಟ ದೋಷಕ್ಕೆ ಸಂಬಂಧಪಟ್ಟಂತೆ ಒಂದು ಉದಾಹರಣೆ ಕುಂಡಲಿಯ ಸಮೇತ ನಾನು ನಿಮಗೆ ಡೀಟೈಲ್ಡ್ ಎಕ್ಸ್ಪ್ಲನೇಷನ್ ಕೊಡ್ತೇನೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಗೌರವಾನ್ವಿತ ನಮಸ್ಕಾರಗಳು. ನಮಸ್ತೆ.
स्वाहा आकृतिम् तव मानस्यागत। वायुर्बृहस्पतिः सूर्योऽग्निरिन्द्रः सजो।